ಹಲೋ ವೀಕ್ಷಕರೇ, welcome back to RadhaRaju kitchen. ಬನ್ನಿ, ಇವತ್ತು ನಾನು ನಿಮ್ಮೊಂದಿಗೆ ಗುರುವಾರದ ಬೆಳಗಿನ ವ್ಲಾಗ್ ನಿಮ್ಮೊಂದಿಗೆ ಶೇರ್ ಮಾಡ್ಕೊತಾ ಇದ್ದೀನಿ. ಮತ್ತು ಯಾರೆಲ್ಲ ಹೊಸ್ದಾಗಿ ನೋಡ್ತಾ ಇದ್ರಿ, ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ, ಪಕ್ಕದಲ್ಲಿರೋಂಥ ಬೆಲ್ ಬಟನ್ ಕ್ಲಿಕ್ ಮಾಡಿ ಸ್ನೇಹಿತರೆ. ಬನ್ನಿ, ಇವಾಗ ಬೆಳಗ್ಗೆ ನಾನು ಎದ್ದಿರೋದೇ ಲೇಟು ಇವತ್ತು. ಹಾಗಾಗಿ ಬೆಳಗ್ಗೆ ಎದ್ದ ತಕ್ಷಣ ಮನೆಯಲ್ಲೆಲ್ಲ ಕಸ ಗುಡಿಸಿ, ಪಾತ್ರೆ ಅದೆಲ್ಲ ತೊಳೆದು, ಬಾಗಿಲೆಲ್ಲ ತೊಳೆದು, ರಂಗೋಲಿ ಬಿಟ್ಟು ಇವಾಗೆಲ್ಲ ದೇವ್ರ ಪೂಜೆಗೆ ರೆಡಿ ಮಾಡ್ಕೊತಾ ಇದ್ದೀನಿ ಸ್ನೇಹಿತರೆ. ಇವತ್ತು ಗುರುವಾರ ಆದ ಕಾರಣ, ಅದರಲ್ಲೂ ಇವತ್ತು ಏಕಾದಶಿ ಇದೆ, ಹಾಗಾಗಿ ತುಂಬ ಸರಳವಾಗಿ ಪೂಜೆಯನ್ನು ಮುಗಿಸ್ಕೊತಾ ಇದ್ದೀನಿ. ನೋಡಿ, ಹೊಸಲೆಲ್ಲ ತೊಳೆದು ರಂಗೋಲಿ ಬಿಟ್ಟು ಅರಿಶಿನ ಕುಂಕುಮ ಇಟ್ಟು ರೆಡಿ ಮಾಡ್ಕೊಂಡಿದ್ದೀನಿ. ಇವತ್ತು ರಾಘವೇಂದ್ರ ಸ್ವಾಮಿಗೆ, ರಾಯರಿಗೆ ಯಾವುದೇ ಹೂವು ಮತ್ತು ಯಾವುದು ಏರಿಸೋಂಗಿಲ್ಲ, ನೈವೇದ್ಯನೂ ಇರೋದಿಲ್ಲ. ಹಾಗಾಗಿ ರಾಯರಿಗೆ ನಾನು ಯಾವುದೇ ರೀತಿ ಹೂವು ಅದು ಏರಿಸಿಲ್ಲ. ತುಳಸಿ ಇದ್ದರೆ ಏರಿಸ್ಬೋದು, ಆದರೆ ತುಳಸಿ ಇಲ್ಲ. ಹಾಗಾಗಿ ನಾನು ಗಂಧ ಮಾತ್ರ ಇಟ್ಟಿದ್ದೀನಿ, ಬಿಳಿ ಗಂಧ ಮಾತ್ರ ರಾಯರಿಗೆ ಇಟ್ಟು, ಮತ್ತು ಬಾಬಾಗೆ ಅದೆಲ್ಲನೂ ಗಂಧ ಅದು ಲೇಪಿಸಿ ಹೂವನ್ನು ಅರ್ಪಿಸಿ ಇವಾಗ ದೀಪ ಅಂಟಿಸ್ತಾ ಇದ್ದೀನಿ ಸ್ನೇಹಿತರೆ. ಹಿಂದಿನ ದಿನವೇ ಎಲ್ಲ ನಾನು ತೊಳೆದಿಟ್ಬಿಟ್ಟಿರ್ತೀನಿ, ಎಲ್ಲ ದೇವ್ರ ಸಾಮಾನುಗಳು ಅದೆಲ್ಲ ನೀಟಾಗಿ ತೊಳೆದಿಟ್ಬಿಟ್ಟಿರ್ತೀನಿ. ಇವತ್ತೆಲ್ಲ ಹಾಗೆ ಹೂಗಳು ತೆಗೆದು ದೀಪ ಅಂಟಿಸ್ತೀನಿ ಸ್ನೇಹಿತರೆ. ಇದೇ ರೀತಿ ನಾನು ಪ್ರತಿ ವಾರದಲ್ಲಿ ಒಂದು ಸಲ ಮಾತ್ರ ಕಳಸನ ಚೇಂಜ್ ಮಾಡ್ತಾ ಇರ್ತೀನಿ. ಹಾಗಾಗಿ ಇವತ್ತು ಗುರುವಾರ ಆದ ಕಾರಣ ತುಂಬ ಸರಳವಾಗಿ ಪೂಜೆನ ಮುಗಿಸ್ಕೊತಾ ಇದ್ದೀನಿ. ಮತ್ತು ನೈವೇದ್ಯಕ್ಕೆ ಬನಾನ ಇಟ್ಟಿದ್ದೀನಿ ಸ್ನೇಹಿತರೆ. ಮತ್ತು ಅದರಲ್ಲೂ ನಾಳೆ ಶುಕ್ರವಾರ ಅಲ್ವಾ, ನಾಳೆನೂ ಶುಕ್ರವಾರ ಪೂಜೆ ಇರುತ್ತೆ. ಹಾಗಾಗಿ ಸರಳವಾಗಿ ಪೂಜೆನ ಮುಗಿಸ್ಕೊತಾ ಇದ್ದೀನಿ. ಮತ್ತು ಅದರಲ್ಲೂ ಇವತ್ತು ಗುರುವಾರ ಆದ ಕಾರಣ ದೇವಸ್ಥಾನಕ್ಕೆ ಹೋಗಿ ಬರಬೇಕು. ಹತ್ತಿರದಲ್ಲಿ ಸಾಯಿಬಾಬನ ದೇವಸ್ಥಾನ ಇದೆ, ಸಾಯಿಬಾಬನ ದೇವಸ್ಥಾನಕ್ಕೂ ಹೋಗಬರಬೇಕು. ಮನೇಲಿ ಪೂಜೆ ಎಲ್ಲ ಮುಗಿದಿದೆ. ಹಾಗಾಗಿ ಇವಾಗ ಬೆಳಿಗ್ಗೆ ದೇವಸ್ಥಾನಕ್ಕೆ ಬಂದು ಬಾಬಾರ ಸೇವೆ ಮಾಡಿ ಬಾಬಾರಿಗೆ ನಾ ಬಾಬಾರ ಆಶೀರ್ವಾದ ತೊಗೊಂಡು ಮನೆಗೆ ಬರ್ತೀನಿ ಸ್ನೇಹಿತರೆ. ಮತ್ತು ಗುರುವಾರ ಬಂತು ಅಂದರೆ ಅದೇನೋ ಒಂದು ಹಬ್ಬದ ಥರ ಇರುತ್ತೆ ಮನೆಯಲ್ಲಿ ವಾತಾವರಣ. ಯಾಕಂದರೆ ಮನೆಯಲ್ಲಿ ಏನೋ ಒಂದು ನಾವು ಹೆಂಗೋ ನಾವು ಇದ್ದೇವೆ ಅಂದ್ರೂ ದೇವರ ಆರಾಧನೆ, ದೇವರ ಪೂಜೆ ಅನ್ನೋದು ಮಾಡಲಿಲ್ಲ ಅಂದ್ರೆ ಮನ್ಸಿಗೆ ನೆಮ್ಮದಿ ಅನ್ನೋದೇ ಸಿಗೋಲ್ಲ. ನೋಡಿರಿ, ಬಾಬಾರವ್ರದ್ದು ಮಂಗಳಾರತಿ ಎಲ್ಲ ಮುಗಿಸ್ಕೊಂಡು ಮನೆಗೆ ಬಂದೆ. ಇವಾಗ ನೋಡಿರಿ, ನಾನು ಇವತ್ತು ಸ್ಪೆಷಲ್ ಅಂದರೆ ಗಸಗಸೆ ಪಾಯಸ ಮಾಡಬೇಕಂತ ಅಂದ್ಕೊಂಡಿದ್ದೀನಿ. ಬಾಬಾರ ನೈವೇದ್ಯಕ್ಕೂ ಆಗುತ್ತೆ ಅಂತ ಗಸಗಸೆ ಪಾಯಸ ಮಾಡ್ತಾಯಿದ್ದೀನಿ. ನೋಡಿರಿ, ಬಾದಾಮಿ ಮತ್ತು ಗೋಡಂಬಿನ ರಾತ್ರಿಯೇ ನೆನೆ ಹಾಕಿದ್ದೆ ನಾನು. ಒಂದು ಹದಿನೈದು ಬಾದಾಮಿ ಮತ್ತು ಹದಿನೈದು ಗೋಡಂಬಿನ ರಾತ್ರಿ ನೆನೆ ಹಾಕಿದ್ದೆ. ಒಂದು ಅರ್ಧ ಕಪ್ ಆಗೋಷ್ಟು ಗಸಗಸೆ ತೊಗೊಂಡಿದ್ದೀನಿ, ಒಂದೆರಡು ಏಲಕ್ಕಿ, ಸ್ವಲ್ಪನೇ ಸ್ವಲ್ಪ ಒಂದೆರಡು ಸ್ಪೂನ್ ಆಗೋಷ್ಟು ಅಕ್ಕಿ ತೊಗೊಂಡಿದ್ದೀನಿ, ಮತ್ತು ಒಂದು ಕೊಬ್ಬರಿ ತೊಗೊಂಡಿದ್ದೀನಿ. ತುಂಬ ಸರಳ ರೀ, ತುಂಬ ರುಚಿಯಾಗಿರುತ್ತೆ. ಖಂಡಿತ ನೀವು ಕೂಡ ಮನೇಲಿ ಮಾಡಿರಿ. ನೋಡಿರಿ, ಬೆಲ್ಲ ತೊಗೊಂಡಿದ್ದೀನಿ, ಒಂದೆರಡು ಒಂದು ಅಚ್ಚು ಆಗೋಷ್ಟು ಬೆಲ್ಲ ತೊಗೊಂಡಿದ್ದೀನಿ, ಚಿಕ್ಕ ಅಚ್ಚು ಬೆಲ್ಲ ತೊಗೊಂಡಿದ್ದೀನಿ.
ಮೊದಲಿಗೆ ನೋಡಿರಿ, ಇವಾಗ ಗಸಗಸೆ ಚೆನ್ನಾಗಿ ಹುರ್ಕೋಬೇಕು. ಒಂದು ಸ್ವಲ್ಪ ಲೋ ಫ್ಲೇಮಲ್ಲಿ ಇಟ್ಟೇ ಇರಬೇಕು, ಯಾಕಂದರೆ ಬೇಗ ಸೀದ್ಬಿಡುತ್ತೆ, ಚಿಟಪಟ ಅಂದ್ಬಿಡುತ್ತೆ. ಹಾಗಾಗಿ ಲೋ ಫ್ಲೇಮಲ್ಲಿಟ್ಟೆ ನಾವು ಇದು ಗಸಗಸೆನ ಹುರ್ಕೋಬೇಕಾಗುತ್ತೆ ಸ್ನೇಹಿತರೆ. ಇದು ಒಂದು ಗಸಗಸೆ ಪಾಯಸ ಅಂತೂ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಮತ್ತು ಈ ದೇಹದಲ್ಲಿ ಏನಾದರೂ ಉಷ್ಣಾಂಶ ಹೆಚ್ಚಾದಾಗ ಮತ್ತು ನಿದ್ದೆ ನಿದ್ರಾಹೀನತೆ ಏನಾದರೂ ಕಾಡ್ತಾ ಇದ್ದರೆ ಈ ಒಂದು ಗಸಗಸೆ ಪಾಯಸನ ಕುಡಿಯೋದ್ರಿಂದ ಮತ್ತು ತಂಪು, ದೇಹಕ್ಕೂ ತಂಪು, ಮತ್ತು ಇದು ಕುಡಿಯೋದ್ರಿಂದ ನಿದ್ದೆನೂ ಚೆನ್ನಾಗಿ ಬರುತ್ತೆ ಸ್ನೇಹಿತರೆ. ಹಾಗಾಗಿ ನೀವು ಕೂಡ ಖಂಡಿತ ಮನೆಯಲ್ಲಿ ಮಾಡಿರಿ. ಮತ್ತು ಆರೋಗ್ಯಕ್ಕೂ ತುಂಬ ಒಳ್ಳೆಯದು. ಗಸಗಸೆ ಸೇವನೆ ಮಾಡೋದ್ರಿಂದ ಆರೋಗ್ಯಕ್ಕೂ ತುಂಬ ಒಳ್ಳೆಯದು. ಇವಾಗ ನೋಡಿರಿ, ಗಸಗಸೆನೂ ಹುರ್ಕೊಂಡಿದ್ದೀನಿ, ಅದ್ರ ಮಧ್ಯದಲ್ಲೇ ಅಕ್ಕಿನೂ ಹಾಕ್ಕೊಂಡಿದ್ದೀನಿ ಸ್ನೇಹಿತರೆ. ಒಂದೆರಡು ಸ್ಪೂನ್ ಆಗೋಷ್ಟು ಅಕ್ಕಿ ಹಾಕ್ಕೊಂಡಿದ್ದೀನಿ. ಅಕ್ಕಿ ಹಾಕೋ ಕಾರಣ ಏನಂದರೆ ತಿಕ್ನೆಸ್ ಆಗಿ ಬರುತ್ತೆ ಗಸಗಸೆ ಪಾಯಸ ಅಂತ ಹಾಕ್ಕೊಳೋದು. ಇವಾಗ ಮೊದಲಿಗೆ ಒಣಕೊಬ್ಬರಿನ ತರಿಯೆ ಮಾಡಿಕೊಂಡೆ. ಇವಾಗ ಗಸಗಸೆ ಮತ್ತು ಅಕ್ಕಿನ ಮತ್ತು ಏಲಕ್ಕಿ ಕಾಯಿ ಇದಕ್ಕೆ ಹಾಕ್ಕೊಂಡು, ನೀವು ಬೇಕಂದರೆ ಹಾಲು ಹಾಕ್ಕೋಬೋದು, ನಾನು ಹಾಲು ಬಳಸ್ತಾ ಇಲ್ಲ. ಇಲ್ಲಿ ಗೋಡಂಬಿ, ಬಾದಾಮಿ ಮತ್ತು ಏಲಕ್ಕಿ ಕಾಯಿ ಹಾಕ್ಕೊಂಡು ಒಂದು ಚೂರೇ ಚೂರು ನೀರು ಹಾಕ್ಕೊಂಡು ಚೆನ್ನಾಗಿ ಪೇಸ್ಟ್ ಮಾಡ್ಕೋಬೇಕು. ಈ ರೀತಿ ಗ್ರೈಂಡ್ ಮಾಡ್ಕೋಬೇಕಾಗುತ್ತೆ. ನೀವು ಬೇಕಂದರೆ ಹಾಲು ಹಾಕ್ಕೊಂಡು ನೀವು ಮಿಕ್ಸಿಗೆ ಹಾಕ್ಕೋಬೋದು, ಆದರೆ ನಾನು ಹಾಲು ಹಾಕಿಲ್ಲ ಇದಕ್ಕೆ. ಇದನ್ನ ಇವಾಗ ಒಂದು ಪಾತ್ರೆಗೆ ಹಾಕಿ ಕುದಿಯೋಕ್ಕಿಟ್ಟಿದ್ದೀನಿ ಸ್ನೇಹಿತರೆ. ಒಂದು ಸೈಡ್ ಇದು ಲೋ ಫ್ಲೇಮಲ್ಲಿಟ್ಟೆ ನಾವು ಇದನ್ನು ಕುದಿಯೋಕ್ಕಿಡೋಣ. ಇನ್ನೊಂದು ಸ ಇನ್ನೊಂದು ಪಾತ್ರೆಯಲ್ಲಿ ನಾವು ಬೆಲ್ಲನ ಕರಗಿಸ್ಕೋಬೇಕಾಗುತ್ತೆ. ತುಂಬ ಸರಳ ರೀ, ಒಂದು ಐದು ನಿಮಿಷದಲ್ಲಿ ಇದೊಂದು ಕ ಗಸಗಸೆ ಪಾಯಸ ರೆಡಿಯಾಗುತ್ತೆ. ಯಾರಾದರೂ ಮನೆಗೆ ಅತಿಥಿಗಳು ಅಥವಾ ಯಾರಾದರೂ ಬಂದಾಗ ಅಥವಾ ನಿಮಗೆ ತಿನ್ನಬೇಕಂತ ಅನಿಸ್ದಾಗ ಕೇವಲ ಒಂದು ಐದರಿಂದ ಐದು ನಿಮಿಷದಲ್ಲಿ ಈ ಒಂದು ಗಸಗಸೆ ಪಾಯಸ ಮಾಡ್ಕೋಬೋದು ರೀ. ಎಲ್ಲರೂ ಮನೆಯಾಗೂ ಇಷ್ಟಪಟ್ಟು ಕುಡಿತಾರೆ ಮತ್ತು ಅದರಲ್ಲೂ ಆರೋಗ್ಯಕ್ಕೂ ತುಂಬ ಒಳ್ಳೆಯದು. ಇದನ್ನ ಒಂದು ಹದಿನೈದು ದಿವ್ಸಕ್ಕೆ ಒಂದು ಸಲ ಅಥವಾ ನಿಮ್ಗೆ ವಾರಕ್ಕೊಂದು ಸಲ ಆದರೂ ಇದನ್ನು ಕುಡಿಯೋದ್ರಿಂದ ತುಂಬ ಒಳ್ಳೆಯದು ಸ್ನೇಹಿತರೆ. ಇವಾಗ ಬೆಲ್ಲ ಕರಗಿಸ್ಕೊಂಥ ನೀರನ್ನ ಇದಕ್ಕೆ ಸೇರಿ ಸೇರಿಸ್ಕೊಂಡಿದ್ದೀನಿ. ಯಾಕಂದರೆ ಈಗ ಸೋಸಿ ಹಾಕೋದ್ರಿಂದ ಏನಾದರೂ ಕಸರೆ ಗಡ್ಡೆ ಇದ್ದರೆ ಎಲ್ಲ ಇದು ಆಗುತ್ತೆ ಸ್ನೇಹಿತರೆ. ಹಾಗಾಗಿ ಇವಾಗ ನೋಡಿ, ಬೆಲ್ಲದ ನೀರು ಸೇರಿಸ್ಕೊಂಡಿಂದ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಗಸಗಸೆ ಪಾಯಸಕ್ಕೆ ಹೊಂದ್ಕೊಳ್ಳೋ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಲೋ ಫ್ಲೇಮ್ ಇಟ್ಟು ಒಂದು ಎರಡರಿಂದ ಮೂರು ನಿಮಿಷ ಇದನ್ನ ಕುದಿಯೋಕ್ಕೆ ಹಾಗೆ ಬಿಡಬೇಕು. ಇವಾಗ ನೋಡಿರಿ, ಇದು ಚೆನ್ನಾಗಿ ಹೊಂದ್ಕೊಂಡೈತಿ. ಇವಾಗ ಬರ್ರಿ ಒಂದು ತುಪ್ಪದ ಒಗ್ಗರಣೆ ಮಾಡ್ಕೊಳ್ಳೋಣ. ತುಂಬ ಸರಳವಾದಂಥ ಒಂದು ತುಪ್ಪದ ಒಗ್ಗರಣೆ ಮಾಡ್ಕೊತಾ ಇದ್ದೀನಿ. ಒಂದು ಸ್ಪೂನ್ ಆಗೋಷ್ಟು ತುಪ್ಪ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಒಂದು ಹತ್ತರಿಂದ ಒಂದು ಹದಿನೈದು ಆಗೋಷ್ಟು ಇದು ದ್ರಾಕ್ಷಿ, ಒಣ ಒಣ ದ್ರಾಕ್ಷಿ ಹಾಕ್ಕೊತಾ ಇದ್ದೀನಿ. ಬೇಕಂದರೆ ನೀವು ಬಾದಾಮಿನೂ ಗೋಡಂಬಿನೂ ಇದರಲ್ಲಿ ಹಾಕ್ಕೋಬೋದು. ಆಲ್ರೆಡಿ ನಾನು ಮಿಕ್ಸಿಗೆ ಹಾಕಿದ್ದೀನಿ, ಹಾಕಿಲ್ಲ, ಬರೀ ದ್ರಾಕ್ಷಿ ಮಾತ್ರ ಹಾಕ್ಕೊಂಡಿದ್ದೀನಿ ಸ್ನೇಹಿತರೆ. ಇದನ್ನ ಇವಾಗ ಪಾಯಸಕ್ಕೆ ಸ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿರಿ, ಗಸಗಸೆ ಪಾಯಸ ಅಂತೂ ಗಮ್ ಅಂತೈತೆ, ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದೈತಿ, ರೆಡಿ ಆಯಿತು. ನೋಡಿರಿ, ಒಂದು ಸರ್ವಿಂಗ್ ಬೌಲ್ಗೆ ಸರ್ವ್ ಮಾಡ್ಕೊಳ್ಳೋಣ.
ತುಂಬ ಕಡಿಮೆ ಸಮಯದಲ್ಲೇ ರುಚಿ ರುಚಿಯಾದಂಥ ಗಸಗಸೆ ಪಾಯಸ ಮಾಡ್ಬೋದು ರೀ. ನೋಡಿರಿ, ಇವಾಗ ಸರ್ವ್ ಮಾಡ್ಕೊಂಡಿದ್ದೀನಿ. ಬನ್ನಿರಿ, ಮತ್ತು ಇವತ್ತು ನನ್ನ ದಿನಚರಿಯಲ್ಲಿ ನಾನು ಬೆಳಗಿನ ಬ್ರೇಕ್ಫಾಸ್ಟ್ಗೆ ಯಾವ ರೀತಿ ಪ್ರಿಪ್ರೇಷನ್ ಮಾಡ್ಕೊಂಡಿದ್ದೀನಿ ಅಂತ ನೋಡೋಣ. ನೋಡಿರಿ, ಅಕ್ಕಿ ದೋಸೆ ಮಾಡ್ಕೊಂಡಿದ್ದೀನಿ, ಮತ್ತು ಮಸಾಲೆ ಪಲ್ಯ ಮಾಡಿದ್ದೀನಿ, ಅದರಲ್ಲಿ ಆಲೂಗಡ್ಡೆ ಪಲ್ಯ ಮಾಡಿದ್ದೀನಿ. ಮತ್ತು ನಾನು ಡಯಟ್ ಮಾಡೋದ್ರಿಂದ ಒಂದು ಸ್ವಲ್ಪ ದ್ರಾಕ್ಷಿ, ಪೀನಟು ಇವೆಲ್ಲವನ್ನು ನನಗೆ ಏನೇನು ಬೇಕು ಬಾದಾಮಿ ಅದನ್ನೆಲ್ಲ ನೆ ರಾತ್ರಿ ನೆನೆ ಹಾಕಿರ್ತೀನಿ, ಅವ್ನು ತಿಂತೀನಿ ಸ್ನೇಹಿತರೆ. ಮತ್ತು ಕಾಮ್ ಕಸ್ತೂರಿ ಬೀಜ ಅಂತಾರಲ್ವ, ಅದನ್ನು ನಾನು ನೆನೆ ಹಾಕಿದ್ದೆ, ಅದನ್ನೊಂದು ಸ್ವಲ್ಪ ತೊಗೊತೀನಿ. ನನ್ನ ಡಯಟಲ್ಲಿ ಪ್ರತಿದಿನ ಈ ಈ ರೀತಿ ಇರುತ್ತೆ. ಇವಾಗ ಪೂಜೆ ಎಲ್ಲ ಮುಗೀತು, ನಿಧಾನವಾಗಿ ಒಂದು ಸ್ವಲ್ಪ ಕುತ್ಕೊಂಡು ಟಿಫನ್ ಎಲ್ಲ ಮುಗಿಸ್ಕೊಂಡು ಇವತ್ತಿನ ದಿನಚರಿಯಲ್ಲಿ ನನ್ನ ಬೆಳಗಿನ ನಿತ್ಯ ಅನುಸಾರದ ಕೆಲಸ ಈ ರೀತಿ ಇರುತ್ತಂತ ನಿಮ್ಮೊಂದಿಗೆ ಶೇರ್ ಮಾಡ್ಕೊಂಡಿದ್ದೀನಿ. ಮತ್ತು ಯಾರೆಲ್ಲ ಹೊಸ್ದಾಗಿ ನೋಡ್ತಾ ಇದ್ರೆಲ್ಲ, ಈ ಒಂದು ಲಾಗ್ ನಿಮ್ಮೆಲ್ಲರಿಗೂ ಇಷ್ಟ ಆಗುತ್ತೆ ಅಂದ್ಕೊಂಡಿದ್ದೀನಿ ಸ್ನೇಹಿತರೆ. ಇಷ್ಟ ಆದರೆ ದಯವಿಟ್ಟು ನಿಮ್ಮ ಕುಟುಂಬದವ್ರಿಗೂ ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ. ಮತ್ತು ಇವತ್ತಿನ ಲಾಗ್ ಹೇಗಿತ್ತು ಅಂತ ನಂಗೆ ಕಮೆಂಟ್ ಮಾಡಿ ಸ್ನೇಹಿತರೆ. ಮತ್ತು ಇವತ್ತು ಗುರುವಾರ ಆದ ಕಾರಣ ಗುರುರಾಯರು ಮತ್ತು ಸಾಯಿಬಾಬಾ ಎಲ್ಲರಿಗೂ ಆರು ಆರೋಗ್ಯ ಆಯುಷು ಕೊಟ್ಟು ಕಾಪಾಡಲಿ, ಮತ್ತು ಬಾಬಾರ ಆಶೀರ್ವಾದ ಎಲ್ಲರ ಮೇಲೆ ಸದಾ ಇರಲಿ ಅಂತ ಕೇಳ್ಕೊತೀನಿ ಸ್ನೇಹಿತರೆ. ಮತ್ತು ಇವತ್ತಿನ ದಿನಚರಿಯಲ್ಲಿ ನಾನು ಗುರುವಾರ ಬಂದ್ರೇ ನಂಗೆ ದೊಡ್ಡ ಹಬ್ಬ ಇದ್ದಂಗೆ, ಹಾಗಾಗಿ ಗುರುವಾರ ಬಂತು ಅಂದರೆ ಬೇಗನೆ ಎದ್ದು ಪೂಜೆ ಎಲ್ಲ ಮುಗಿಸ್ಕೊತೀನಿ. ಹಾಗಾಗಿ ಈ ಪೂಜೆ ಇವತ್ತಿನ ವ್ಲಾಗ್ ಇಷ್ಟ ಆದರೆ.